ಸೊ ಒಂದು ಹೇರ್ ಪ್ಯಾಕ್ ಟ್ರೈ ಮಾಡೋಣ ಫ್ರೆಂಡ್ಸ್ ಇವತ್ತು. ದಾಸವಾಳದ ಹೂವು, ನೆನೆಸಿರೋ ಮೆಂತ್ಯಕಾಳು, ಸೊ ಆಲೋವೆರಾ, ಈರುಳ್ಳಿ, ಕರಿಬೇವು ಇಷ್ಟನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ಎಲ್ಲದನ್ನು ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಏರ್ ಫಾಲಿಗೆ ಮತ್ತು ಈ ಸಿ ಸಮ್ಮರಲ್ಲಿ ಇದು ಬೆಸ್ಟ್ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ತಂಪಾಗಿರುತ್ತೆ, ಬಾಡಿನ ಕೂಲಾಗಿಡಿಸುತ್ತೆ, ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ, ಡ್ಯಾಂಡ್ರಫು, ಹಿಚ್ಚಿಂಗು ಏನೇ ಇದ್ದರೂ ಎಲ್ಲದು ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸಲಿ. ಈ ಆಲೂವೆರಾನ ಫುಲ್ ಮೇಲ್ಗಡೆ ಲೇಯರೆಲ್ಲ ತಕ್ಕೊಂಡು ಒಳಗಡೆ ತಿರುಳನ್ನ ಸಹ ಹಾಕ್ಕೊಳ್ಬೋದು. ಬಟ್ ನಾನು ಆ ಕಡೆ ಈ ಕಡೆ ಮುಳ್ಳು ಥರ ಇರುತ್ತಲ್ಲ, ಅದನ್ನು ಮಾತ್ರ ತೆಗೆದುಬಿಟ್ಟು ಹಾಗೆ ಪೀಸ್ ಪೀಸ್ ಮಾಡಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಯಾ ಹೇಗೆ ಈಸಿ ಅನಿಸುತ್ತೆ ಅದನ್ನು ಆ ಥರ ಮಾಡ್ಕೊಂಡು ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಆಗೋ ಥರ ಗ್ರೈಂಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಆಯಿಲ್ ಅಪ್ಲೈ ಮಾಡಿದ್ದೀನಿ, ಅದಕ್ಕೋಸ್ಕರ ಹಾಗೆ ಕೈಯಲ್ಲೇ ನೀಟಾಗಿ ಬಗ್ಗೆ ಮಾಡಿ ಬಗೆ ಮಾಡಿ ಹಚ್ಕೊಳ್ತೀನಿ. ನಿಮ್ಮದು ದೊಡ್ಡ ಕೂದಲಿದ್ದರೆ ನೀಟಾಗಿ ಸಿಕ್ಕೆಲ್ಲ ಬಿಡಿಸ್ಕೊಂಡು ನೀಟಾಗಿ ಬಾಚಣಿಗೆಯಲ್ಲಿ ಭಾಗ ಮಾಡಿ ಭಾಗ ಮಾಡಿ ನೀಟಾಗಿ ಹಚ್ಕೊಳ್ಳಿ ಫ್ರೆಂಡ್ಸ್. ಕೂಲಾಗಿರುತ್ತೆ, ಹಚ್ಕೊಳ್ತಾ ಹಚ್ಕೊಳ್ತಾ ತಲೆಬುರುಡೆ ಎಲ್ಲ ತಣ್ಣಗಾಗುತ್ತೆ ಫ್ರೆಂಡ್ಸ್. ಈ ಸಮ್ಮರ್ಗೆ ಏಳು ಮಾಡಿಸಿದಂಥ ಹೇರ್ ಪ್ಯಾಕ್ ಇದು ನೋಡಿ. ನೀಟಾಗಿ ಬುರುಡೆಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಮಿಕ್ಕಿದ್ದನ್ನು ಕೂದಲಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಸಿಲ್ಕಿ ಸಿಲ್ಕಿ ಆದ ಹೇರ್ನ ವಾಶ್ ಮಾಡಿದ್ಮೇಲೆ ನೀವು ನೋಡ್ಬೋದು. ನಾನಂತೂ ವೀಕ್ಲಿ ಒನ್ಸ್ ಇದನ್ನು ತಪ್ಪೇ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಸ್ನಾನ ಮಾಡಿದ್ಮೇಲೆ ಹೇರ್ ಯಾವ ಥರ ಕಾಣಿಸ್ತಾ ಇದೆ, ಸಿಲ್ಕಿ ಸಿಲ್ಕಿ. ಒಳಗೆಲ್ಲ ಇನ್ನೂ ಸ್ವಲ್ಪ ವೆಟ್ ಇದೆ ಫ್ರೆಂಡ್ಸ್, ಡ್ರೈ ಆದರೆ ಇನ್ನೂ ಸೂಪರಾಗಿ ಕಾಣುತ್ತೆ. ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ please like, share, subscribe my YouTube channel and keep supporting. Bye bye.